ಕಡಲೆ ಖರೀದಿ ಬಾಕಿ ಹಣ ನೀಡುವಂತೆ ರೈತರ ಪ್ರತಿಭಟನೆ. ಸಂಜೀವಿನಿ ಒಕ್ಕೂಟದ ಮೂಲಕ ಖರೀದಿ ಮಾಡಿದ ಕಡಲೆ ಬಾಕಿ ಹಣವನ್ನು ನೀಡುವಂತೆ ಒತ್ತಾಯಿಸಿ ರೈತರು ಶಾಂತಿಯುತ ಪ್ರತಿಭಟನೆ ನಡೆಸಿದರು. ಮುಂಡರಗಿ ತಾಲೂಕಿನ ಹಳ್ಳಿಕೇರಿ ಗ್ರಾಮದ ಸುಮಾರು 62ಕ್ಕೂ ಹೆಚ್ಚು ರೈತರಿಂದ ಕಳೆದ ವರ್ಷ ಸಂಜೀವಿನಿ ಒಕ್ಕೂಟದ ಮೂಲಕ ಕರಿಗಡಲೆ ಖರೀದಿಸಿದ್ದಾರೆ. ಆದರೆ ಒಂದು ವರ್ಷ ಗತಿಸಿದರೂ ಈವರೆಗೂ ಬಾಕಿ ಹಣ ಪಾವತಿಸಿಲ್ಲ. ಬಡ ರೈತರ ಸುಮಾರು 70 ಲಕ್ಷ ರು ಹಣ ಬಾಕಿ ಉಳಿಸಿಕೊಂಡಿದ್ದಾರೆ. 6 ತಿಂಗಳ ಹಿಂದೆ ಅರ್ಧದಷ್ಟು ಹಣವನ್ನು ನೀಡಿದ್ದು, ಇನ್ನು ಅರ್ಧ ಹಣ ಬಾಕಿ ಇದೆ. ಹಣ ನೀಡದೆ ರೈತರ ಜೊತೆ ಸಂಜೀವಿನಿ ಒಕ್ಕೂಟ ಚೆಲ್ಲಾಟವಾಡುತ್ತಿದೆ. ಸರಿಯಾಗಿ ಸ್ಪಂದಿಸದೆ ಇದಕ್ಕೂ ನಮಗೂ ಸಂಬಂಧವಿಲ್ಲದಂತೆ ಉತ್ತರಿಸುತ್ತಿದ್ದಾರೆ. ಅಧಿಕಾರಿಗಳು ಆರಿಕೆ ಉತ್ತರ ನೀಡುತ್ತಿದ್ದಾರೆ. ಇದರಿಂದ ರೈತರಿಗೆಲ್ಲ ಬರ ಸಿಡಿಲು ಬಡಿದಂತಾಗಿದ್ದು, ಸಮಸ್ಯೆ ಸರಿಪಡಿಸಿ ಬಾಕಿ ಇರುವ ಹಣವನ್ನು ನೀಡಬೇಕು ಎಂದು ಹಳ್ಳಿಕೇರಿ ಗ್ರಾಮದ ರೈತರು ಆಗ್ರಹಿಸಿದರು.
ಇಷ್ಟು ಅವ್ರು ಕೊಟ್ಕೊಂತ ಬಂದ್ರಿ. ಇತ್ತಿತ್ಲಾಗ ಒಂದು ಎರಡು ಗಾಡಿ ಲೋಡ್ ಆಗಿಂದ ಅವ ಬರೋದು ಬಿಟ್ಟ, ರೊಕ್ಕನೂ ಬಿಟ್ಟನ್ರಿ. ಇದಾಗಿಂದ ಗದಗ ಜಿಲ್ಲಾಕ್ಕೆ ನಾವು ಸ್ಟ್ರೈಕಿಗೂ ಹೋದ್ವಿ ಎರಡು ಸಲ. DC, SP, CO Chandrashekhar ಅಂತೇಳಿ ಅವ್ರು ಅಷ್ಟರು ಯಾರು ಮಾಡಿದ್ರು, ಯಾರೂ ಮೈಟ್ ಮಾಡಲಿಲ್ಲ. ನಮ್ಮಲ್ಲಿನೂ ಬಂದು ಜಗ್ಗಿ ಎಲ್ಲ ಹೋರಾಟ್ರಿ, ಆದ್ರೆ ಬಾಯ್ ಬರೀ ಬಾಯ್ ಆತ ಹೊರ್ತು ವರ್ಕ್ ಏನೂ ಆಗಲಿಲ್ಲ ಇಲ್ಲಿವರೆಗೆ. ಇಲ್ಲಿ ಸಿದ್ದರಾಮಪ್ಪ ಅವರು ನಮ್ಮೂರ್ದು 72 ಲಕ್ಷ ಇತ್ತು, ಅದ್ರಾಗ 35 ಲಕ್ಷ ಇವರು ಸಂಜೀವನ ಗುಂಪಿನಿಂದ ಇವ್ರು 32 ಲಕ್ಷ ರೂಪಾಯಿ ನಮ್ಗೆ ಹಾಕಿದ್ರು.
ಯಾರು ಹಾಕ್ಯಾರ ಇದನ್ನ?
ಸಿದ್ದರಾಮಪ್ಪ ಸರ್ ಹಾಕ್ಯಾರ್ರಿ ಒಕ್ಕೂಟದಿಂದ.
ಅಲ್ರಿ, ತಾಲೂಕಿಂದ ಹಾಕ್ಯಾರ, ಜಿಲ್ಲಾದಿಂದ ಹಾಕಿದ್ರ?
ತಾಲೂಕಿನಿಂದ ಹಾಕ್ಯಾರಿ, ತಾಲೂಕು ಒಕ್ಕೂಟದಿಂದ ಹಾಕ್ಯಾರ್ರಿ.
ಹಾಂ, ಹ್ಞೂ ರೀ.
ಮತ್ತು ಇನ್ನು 35 ಲಕ್ಷ ಇವತ್ತು ನಾವು ಕೇಳಕ್ ಬಂದ್ರೆ ನಮಗೆ ಸಂಬಂಧ ಇಲ್ಲ ಅಂತಾರ. ಸಂಬಂಧ ಇಲ್ಲ ಅಂದ್ರೆ 32 ಲಕ್ಷ ರೂಪಾಯಿ ಸಂಬಂಧ ಇಲ್ಲ ಯಾಕೆ ಕೊಟ್ರಿ ಇವರು? ಒಕ್ಕೂಟದಿಂದ ಬಂದೈತಿ, ಒಕ್ಕೂಟದಿಂದ ನಮ್ಮ ಅಕೌಂಟ್ಗೆ ಹಾಕ್ಯಾರ್ರಿ. ಮತ್ತೆ ಅವಾಗ ಕೇಳಿದಾಗ ಇನ್ನು 2 ತಿಂಗಳು ಟೈಮ್ ಕೊಡ್ರಿ, ಅದನ್ನ ಹಾಕ್ತೀವಿ ಅಂತ ಹೇಳಿದ್ರು. ಈಗ ಮತ್ತೆ 5-6 ತಿಂಗಳಾದ್ರೆ ನಮ್ಗೆ ದುಡ್ಡು ಬಂದಿಲ್ಲ. ಇವತ್ತು ಹೇಳಿದ್ರೆ ನಾವು ಬಂದು ಕೇಳಿದ್ವಿ, ಇವತ್ತು ನಮ್ಗೆ ಸಂಬಂಧ ಇಲ್ಲ ಅನ್ನಕತ್ಯಾರ. ಮತ್ತೆ ಯಾರು ಸಂಬಂಧ ಇದಕ್ಕೆ? ರೈತರ ಹೊಣೆ ಏನು? ನಮ್ಮ ಮಕ್ಕಳು ಮರಿ ಅವು ಹೊಲದವು, ಅವು ಇವು ಖರ್ಚು ಅದಾವು, ಮಕ್ಕಳು ಮರಿ ಇವು ಸಾಲಿ ಹಡ್ದದು ಬಡ್ದದು ಇವು ಎಲ್ಲ ಅದಾವು, ದವಾಖಾನೆ ಅದಾವು. ನಾವೇನು ಊರ್ಲೆ ಹಾಕೊಂಡೋಣ? ಇವರೆಲ್ಲ ತೊಗೊಂಡೋಗಿ ಗಂಟು ಹಾಕೊಂಡು ಕುತ್ಕೊಂಡ್ರೆ ನಾವೇನು ಮಾಡ್ಬೇಕು ರೈತರು? ಸರ್ಕಾರ ಅನ್ನೋದು ಎದಕ್ರಿ ನಮಗೆ? ಸರ್ಕಾರದವ್ರು ಈ ನಮ್ಮನೆ ಮೋಸ ಮಾಡ್ತಾರಂದ್ರ ರೈತರು ಬದುಕದೆ ಯಾಕ? ಸರ್ಕಾರ ಹೇಳತ್ರ ರೈತರು ಬೆನ್ನೆಲ್ಲ ಬರ್ತಾರೆ, ಎಲ್ಲಿ ಬೆನ್ನೆಬಲ ಎಲ್ಲಿ ಬೈತಿ, ದುಬ್ಬದ ಎಲ್ಲ ಬೈತಾವ. ಇವ್ರು ಮುರಿಯಾಕತ್ಯಾರ್ರಿ ನಮ್ಗೆ. ನೋಡ್ರಿ, ಒಟ್ಟು ರೊಕ್ಕ ಬೇಕು ನಮಗೆ.
ಹ್ಞೂ.
ಇನ್ನು 2 ದಿವಸದಾಗ ಒಟ್ಟು ರೊಕ್ಕ ಬೇಕು, ಇಲ್ಲ ಅಂದ್ರೆ ನಾವು.
ಈಗ ತುಂಬ ಸಂಬಂಧ.